ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಅವು ಆಡಷ್ಟು ಮ್ಯಾ ಮ್ಯಾ ಅಂತಂದ್ರು ಆ ಮಂಜ ತಿನ್ನಾಕ ಏನು ಹಾಕಾತಿಲ್ಲ ನೋಡಿ ಅವಕ್ಕೆ. ತಗೋರಿ ನೀರು ಕುಡೀರಿ. ಓಯ್ ತಗೋ ಕುಡಿ. ಹುಲ್ ತಂದು ಹಾಕಂದ್ರು ಅದು ಹಾಕಾತಿಲ್ಲ ಇವ. ಮಂಜ
有人，
ಹೋಗ್ಲೆ, ಆಡಿಗೆ ಹುಲ್ ತೊಂಬ ಹೋಗ. ಎಷ್ಟೊತ್ತನ ಮಕ್ಕೊಂಡಿ ಅದ.
ಆಗುದಿಲ್ಲ ಬಿಡಪ್ಪ. ನೀ ಏನ್ ಹೇಳಿದ್ದಿ ಅವ್ವ ಸಾಯುವಾಗ ಏನ್ ಹೇಳಿದ್ದೀನಿ? ಎರಡನೇ ಮದ್ವೆ ಆಗುದಿಲ್ಲ ಅಂತೇಳಿ ಅವಾಗ ಆನಿ ಹಾಕಿದ್ದಿಲ್ಲ ನೀ. ಈಗ ಆಗುದಿಲ್ಲ ಬಿಡಪ್ಪ. ಇಷ್ಟು ಜಲ್ದಿ ಪ್ಲೇಟ್ ಚೇಂಜ್ ಮಾಡಾಕತ್ತೇನ? ಆನಿ ಹಾಕಿ ಆಗುದಿಲ್ಲ. ಎರಡನೇ ಮದ್ವೆ ಆಗಾಕ ನಾ ಬಿಡುದಿಲ್ಲ.
ಅಲ್ಲಿ ನಾನ್ ನಿನಗೇನು ಹೇಳಿದೆ, ನೀ ಏನ್ ಕೇಳಿಸ್ಕೊಂಡಿಲ್ಲ? ಆಡಿಗೆ ಹುಲ್ ತುಂಬ ಹೋಗಪ್ಪ ಅಂತಂದೆ ನಿಂಗೆ. ನಾ ಏನೇನ ಕೇಳಿಸ್ಕೋತಿಲ್ಲ ನೀನೆ?
ಈಗ ಬ್ಯಾಡ ಅಂದ್ರು ಆಗಾಮ ನೀ ಹಂಗಂದ್ರ ಮದ್ವಿ ಅಲ್ಲ, ಮುದುಕಾದ್ರೂ ಒಟ್ಟ ಎರಡನೇ ಮದ್ವಿ ಆಗುದ ನಿನಗೆ ಎದ್ದೆತ್ ಬಿಡಿ ಈಗ ಹಂಗಂದ್ರ.
ಯಪ್ಪ, ಎರಡನೇ ಮದ್ವೆ ಅಲ್ಲಿ ದೇವ್ರ, ನಾನು ನಿಂಗೆ ಏನೇ ಹೇಳತ್ತೀನಿ, ನೀ ಏನೇ ಕೇಳಿಸ್ಕೋತಿ. ಆಡಿಗೆ ಹುಲ್ ತೊಗೊಂಬ ಹೋಗನ್ನತೀನಿ. ನಿನ್ ತಲೆ ಮ್ಯಾಗ ಯಾವಾಗ ಟೆಂಗ ಬಿದ್ದ ಆಪರೇಷನ್ ಆತಲ್ಲ, ಅವಾಗಿಂದ ಹಿಂಗ ಮಾಡತ್ತಿಲ್ಲ ಗಜಿನಿಗತ್ಲೆ ನೀನ ಮಂಜ.
ಅವ್ವ ಏನಪ್ಪ
ಅಲ್ಲಿ ಆಡಿಗೆ ಹುಲ್ ತೊಗೊಂಬ ಹೋಗಪ್ಪ, ಹೋಗ.
ಹುಲ್ಲ?
ಹ್ಞೂ, ಮತ್ ಏನ್ ಹೇಳತ್ತೀನಿ ನಿಂಗೆ?
ಆಯ್ತು,
ಜಲ್ದಿ ಹೋಗ.
ಚಾವಿ ಕೊಂಡು ನಂಗೆ ಗಾಡಿದ ಗಾಡಿ ತೊಗೊಂಡು ಹೋಗ್ತೇನ.
ಆಗಲ್ಲ ಬಿಡ, ಆಗಲ್ಲ, ನಡ್ಕೊಂಡು ಹೋಗ್ ನೀನು.
ನಡ್ಕೊಂಡು ಹೋಗಾಕ ನನಗೆ ಆಗುದಿಲ್ಲ, ನೀನ ತಗೊಂಬ ಹೋಗ್ ಹಂಗಂದ್ರ.
ಅಲ್ಲಿ ನಿನ್ ಸಿಮ್ ಕಾರ್ಡ್ ಮೊದ್ಲ ಚೇಂಜ್ ಆಗ್ತಾ ಇರ್ತೈತಿ ಹಗಲೆ ಮುಗಲೆ. ಗಾಡಿ ಯಾವಂದರ ಕೈ ಕೊಟ್ಟು ಬಂದಿದ್ರೆ ಏನ್ ಮಾಡ್ಲಿ ನಾನು?
ಇಲ್ ತೋ, ಯಾರು ಕೊಡುದಿಲ್ಲ ತೋ, ತಗೊಂಬರ್ತೇನೆ.
ನೋಡು ಮತ್ತೆ ಸರಿಯಾಗಿ ತೊಗೊಂಬರ್ಬೇಕು ಮತ್ತೆ.
ಇಲ್ ತೋ, ನಮ್ಮ ದೋಸ್ತಿಗೆ ಕರ್ಕೊಂಡು ಹೋಗ್ತೇನೆ ತಗೋಣ.
ಹುಲ್ ಸ್ವಲ್ಪ ಜಾಸ್ತಿನ ಹರ್ಕೊಂಬಾ,
ಹಾಂ
ಹೋಗ್ ಜಲ್ದಿ.
ಹಾಂ
ಬಿತ್ತಿ ಇವಂಗ ಮತ್ತೆ ಗಜಿನಿ ಆದ ಇವಾಗ.
ರೇಷನ್ ತರಾಕ ಹೋಗ್ಬೇಕಂತಲ್ಲಪ್ಪ.
ರೇಷನ್ ಅಲ್ಲಿ ಆಡಿಗೆ ಹುಲ್ ತೊಗೊಂಬ ಹೋಗ್ಲಿ ನೀನ್.
ಅವ್ವ ಹುಲ್ಲ
ಮತ್ತ ಏನ್ ಹೇಳ್ತೀನಿ ನಿನ್ನ?
ಒಂದ್ಸಲ ರೇಷನ್ ತಗೊಂಬ ಅಂತಿ, ಒಂದ್ಸಲ ಹುಲ್ ತಗೊಂಬ ಅಂತೀಯಲ್ಲ ನೀನು.
ರೇಷನ್ ಅಲ್ಪ, ಹುಲ್ಲ ಹುಲ್ಲ ಹುಲ್ಲ.
ಹುಲ್ಲ ಆಯ್ತು ತರ್ತೇನೆ.
ಹಾ ಏ ನೀನ ಹುಚ್ಚು ಕೇಳಿ ಏನ್ ತರೋದು ಗೊತ್ತೈತಿಲ್ಲ ನಿನಗೆ?
有人，
ಅಡಿಗೆ ಹುಲ್ಲು ಎಷ್ಟು ಸಲ ಹೇಳ್ತಿ?
ಹುಲ್ಲ ಹುಲ್ಲ ಹುಲ್ಲ, ಆಡಿಗೆ ಹುಲ್ಲ ತೊಂಬ, ಮತ್ ಬೇರೆ ತೊಂಬರಕ್ ಹೋಗ್ಬೇಡ.
ಹ್ಞೂ ಆಯ್ತು ಆಯ್ತು ತಗೊಂಬರ್ತೇನೆ ತಗೋ.
ಜಲ್ದಿ ಬಾ,
ಹಾಂ
ಜಲ್ದಿ ಬಾ.
ಹಾಂ ನಾಗ್ಯಾವ್ ಲೇ ನಾಗ್ಯಾ ಬಾಲೇ
ಏನಾತ್ಲೇ
ಬಾಯಿಲೇ, ನನಗೊಬ್ಬ ಕಡೆ ಆಡಾಕತ್ತಾನ, ಹೊಡೆದ ಬರು ನಡಿ ಅವ್ನ್ ಕುಂದ್ರ ಗಾಡ್ಯಾಗ.
ನಿನಗ ಆ ಕಡೆ ಆಡಾಕತ್ತಾನ?
ನನಗ ಬಾಳ ಮಾತಾಡಕತ್ತಾನವ. ನಿಮ್ ದೋಸ್ತ್ ಯಾರು ಅದಾರಲ್ಲ ತಿಂಡಿ ಮಾತಾಡವಂಗ ಅವ್ನ್ ಕರ್ಕೊಂಬ ಅಂದಾನವ. ಹತ್ತನಿ
ಕುಡುಗೋಲು ಇಟ್ಕೊಂಡಿ ಅಲ್ಲಿ
ಕಡದ ಬರುದಿಲ್ಲ ಇವತ್ತು ಆಗಿದ್ದಾಗ್ಲೇ ಅದ ಕುಂದ್ರ ಕಡ್ದ ಬರುದು.
ಕಡ್ದ ಬರ್ನ ನಡಿ
ಚಪ್ಪಲ್ ಹಾಕೋ ಲಗುನ
ಹಂಗಾರ ಬರೇ ತೋರಿಸ್ಲಿ ನೀ. ಐತೆ ಅವಂದ ಅವಂಗ ಆಯ್ತ್ ನಡಿ ಹಂಗಾರ ನೀ.
ಹೊಡಿಯುದ ಅವಂಗ, ಆಗಿದ್ದಾಗ್ಲೇ ಹೊಡಿಯುದ ಅವಂಗ.
ಹೊಡಿಯುದ ಅವಂಗ, ಹೊಡಿಯುದಲ್ಲಿ ಅವಂಗ. ಅವನು ಹೊಡೆದ ಬರು ನೀವತ್ತ ಹೆಣಾನ ಎಬ್ಸುಲ್ಲ ಅವಂದ.
ಬಿಡುದು ಬ್ಯಾಳೆ, ಬಿಡುದು ಬ್ಯಾಡ.
ನೋಡ ಅವನ್ ಕಾಲ್ ಕೈನ ಮುರಿತೇನ ಅವಂದ. ಅಲ್ಲಲ್ಲಿ ನಿನಗ ಕಾಟಾದಾಗ ಹೊಡೆದಾರ ಅವ್ರೆ.
ಕಾಟಾದಾಗ ಏ ಮಬ್ಬ ಕಾಟಾದಾಗ ಅಲ್ಲೋ ಕಾಡನ್ಯಾಗ ಕರ್ಕೊಂಬಂದ್ ಹೊಡ್ದಾರ ಅವ್ರು ನನಗ.
ಹಾ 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 ಹಂಗಾತೇನದ.
ಹಾ
ಬರೇ ನೀ ಅವ್ನ್ ಕೈ ತೋರ್ಸ ಇವ ಅಂತ ಹೇಳಿ ಪಕ್ಕ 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 ಹೊಡಿತೇನೆ ನೋಡ ಅವ್ನ್.
ಹಾ ಹಾ ಹೌದಾ ಲೇ ಮಗ, ಸಾಕಲೇ ಸಾಕ, ಟುರುಪ್ನ್ಯಾಗ ಹೇಳಕ್ ಹೋಗ್ಬೇಡ.
ಹಾ ಎಲ್ಲದಾರ ಅವ್ರು.
ನನಗೆ ಯಾರೇನು ಹೊಡೆದಿಲ್ಲ, ನಾ ಹುಲ್ಲು ಮಾಡ್ಕೊಳಕ್ ಕರ್ಕೊಂಬಂದೇನಿ ನಿನಗೆ.
ಹಾ ಹುಲ್ಲು ಮಾಡ್ಕೊಳಕ?
ಹಾ ಹುಲ್ಲು ಮಾಡ್ಕೊಳಕ್ ಹೋಗು ನಡಿಪ್ಪ ಅಂದ್ರೆ ನೀ ಬರ್ತಿರ್ಕಿಲ್ಲ.
ಹ್ಮ್
ನನಗೊಬ್ಬ ಹೊಡೆದಾನ ಬಾ ಅಂದಾಗ ನೀ ಹುರುಪ್ನ್ಯಾಗ ಎದ್ದ ಬಂದಿ ನನಗೆ ಕಂಪ್ನಿ ಕೊಡಾಕ. ಲಘು ಲಘು ಹುಲ್ಲು ಮಾಡಲ್ಲಿ.
ಹುಲ್ಲು ಅಂದ್ರೆ ಬರ್ತಿರ್ಕಿಲ್ಲ ಅಲ್ಲಿ ನಾನು. ಏನಾತಲೇ? ಐ I ಏನಾತಲೇ ನಂಗೆ ಕುಡಿಯತಿ?
ಮಾಡ್ಯಾನಿಕೆ ಅಲ್ಲಲ್ಲೇ, ನಿಮ್ಮ ಮನಿ ಕೆಲಸ ಅಂದ್ರ ನೀ ಮಾಡ್ಬೇಕ. ನಿನ್ನೂ ಆಡದ ಇಲ್ಲೋ, ನಿನ್ನೂ ಆಡಿದ್ರ ನಿನ್ ಪೂರ್ತಿಯಾಗ ನೀ ಹೋಗಿ ಹುಲ್ ತಗೋಬೇಕ.
ಹಾ
ನನಗೆ ಎದಕ್ ಕರ್ಕೊಂಬಂದಿ ಹುಲ್ ತರಾಕ್ ನೀ?
ಅಯ್ಯಯ್ಯೋ ಯಪ್ಪ, ನಾ ಹುಲ್ ಮಾಡಕ್ ಬಂದಿಲ್ಲೋ, ನಿಮ್ಮ ಆಡವ ನೀ ಹುಲ್ ಮಾಡಕ್ ಬಂದಿ.
ನಮ್ಮ ಆಡ ನಾ ಯಾವಾಗ ತಗೊಂಡಿಲ್ಲ ಆಡ?
ಇದೇನಪ್ಪ ಇದು? ಕರ್ಕೊಂಬರುವಾಗ ಒಬ್ಬಂಗ್ ಹೊಡಿಯೋದೈತಿ ಒಬ್ಬಂಗ್ ಹೊಡಿಯೋದಂತಂದ. ಇಲ್ಲಿ ನೋಡಿದ್ರ ಆಡಿಗೆ ಹುಲ್ ಮಾಡುದಂದ. ಈಗ ನೋಡಿದ್ರ ನಮ್ಮವ ಆಡ ನಾವ ಹುಲ್ ಮಾಡಕ್ ಬಂದಿವಂತ ನಾನ ಕರ್ಕೊಂಡ್ ಬಂದಿನಂತ ಇವಂಗ.
ಅದೆಲ್ಲ ಹೋಗ್ಲಿ, ಈಗ ಬಂದಿದ್ ಬಂದೇವಿ, ಹೋಗ ಲಘು ಲಘುನ ಹುಲ್ ಮಾಡ್ಕೋ, ಹೋಗ ಹುಲ್ ಮಾಡ್ಕೋ,
ಏ ನಾ ಯಾಕೆ ಮಾಡ್ಕೊಲಿ ಹುಲ್ಲು?
ತಗೋ ಮಾಡ್ಕೋ. ನಿಮ್ಮ ಮನಿ ಕೆಲಸ ನೀವು ಮಾಡ್ಬೇಕಪ್ಪ, ನಮಗೆ ಎದಕ್ ಕರ್ಕೊಂಡ್ ಬಂದಿಲ್ಲ?
ಇದೇನಪ್ಪ ಇದು? ಏ ನಾ ಎದಕ್ ಹುಲ್ ಮಾಡ್ಕೊಲಿ, ನಿಮ್ಮ ಆಡವ.
ತಗೋ ಮಾಡ್ಕೋ ಮಾಡ್ಯಾನಿಕೆ.
ಏ ಹೋಲಿಪ್ಪ ನಾ ಹೊಕ್ಕೇನಿ.
ಆ ನಿನ್ ಮತ್ ನೋಡೀಗ ಬಂದಿಲ್ಲ, ನಾ ಯಾಕೆ ಮಾಡ್ಲಿ? ತಗೋ ನಿಮ್ಮ ಅಡಿಗೆ ಹುಲ್ ನೀ ಮಾಡ್ಕೋ ತಗೋ.
ಏ ನಿಮ್ಮ ಆಡಲಿಪ್ಪ ಅದು.
ಏಪಾ ಸಾಕ್ ಸುಮ್ ಕುದರ್ಲಿ, ಮನ್ಯಾಗ ಮಕ್ಕೊಂಡಿದ್ದೆ ಅಲ್ಲಿ ಎಷ್ಟ್ ಚಂದ. ತಗೋ
ಇದೇನಪ್ಪ ಇದು?
ಹೋಗು ಲಘು ಲಘು ಮಾಡ್ಕೋ ಹುಲ್ಲ
ಏಪ್ಪ ಹೋಲಿಪ್ಪ ಹೋಗು ನಡಿ ಮನಿಗೆ.
ಮಾಡ್ಕೋ ಅಣ್ಣ ತಿನ್ಲ ಮಾಡ್ಕೋಗಲ್, ಲಘು ಲಘು ಮಾಡ್ಕೋ ಹುಲ್ಲ.
ಏ ಹೋಗ್ಲ.
ಅಲ್ಲಿ ಮಗ ಏನ್ ಲೇದು ಇಂಥ ದೋಸ್ತಿ ಮೆಚ್ಚಿದೆ ನಿನ್ ದೋಸ್ತಿಗೆ ನಾ ಮೆಚ್ಚಿದೆ ಮನ್ಸಿಂದ ಹೇಳಾಕತ್ತೇನ ಮಗ. ಇವತ್ತ ನೀ ಕುಡುಗೋಲ್ ತಗೊಂಡಿಯಲ್ಲ ನಮ್ಮ ಅಡಿಗೆ, ನಮ್ಮ ಅಡಿಗೆ ಹುಲ್ಲು ಮಾಡಾಕ ನೀ ಕುಡುಗೋಲ್ ತಗೊಂಡಿ ನೋಡ, ನನಗೆ ಮನ್ಸಿಗೆ ಮೆಚ್ಚಿದೆಪ್ಪ ನಾನು. ಅಲ್ಲಿ ನಮ್ದು ರಕ್ತ ಬ್ಯಾರೆ ಬ್ಯಾರೆ ಆದ್ರು ಜೀವ ಒಂದ ಅಂತೇಳಿ ಇವತ್ತು ತೋರಿಸ್ಕೊಟ್ಟಿ ನೋಡಿ ನೀ ಮಗ. ನೀ ಏನು ಹುಲ್ಲು ಮಾಡುದು ಬೇಡ, ನಾನ ಮಾಡ್ತೇನೆ, ನೀ ಗಾಡಿ ಮೇಲೆ ಕುಂದ್ರ ಬಾ ಇಲ್ಲಿ.
ಆಯ್ತು ಆಯ್ತು, ಅದು ನಮ್ಮ ಅಡಿಗೆ ನೀ ಹುಲ್ಲು ಮಾಡುದ ನೋಡಕ್ ಆಗುದಿಲ್ಲ ಬಿಡಪ್ಪ ನನಗೆ. ತಗೊಳ್ಳಿ ಮಗ, ಇಸ್ಕೋ.
ಕಡ್ಡಿ ಹೊಲದಾಗ ಚಡ್ಡಿ ಬಿಚ್ಚಾಡಿ ಕುಣ್ದ್ಯಾಡ ನಮ್ ದೋಸ್ತ.
ಅಲ್ಲಲ್ಲಿ ನಡ್ಕೊಂಡ್ ಹೋಗುದಿದ್ರೆ ಗಾಡಿ ಎದಕ್ ತರಕ್ ಹೋದಿಲ್ಲ? ಹಾ,
ಏ ಬಾಡ್ಯಾನಿಕೆ ಪೆಟ್ರೋಲ್ ಲೀಟರ್ ನೂರು ರೂಪಾಯಿ ಆಗೈತಲ್ಲೇ, ಉಳ್ದ ಮಾಡಾಕ ಮತ್ ನಮ್ಮಪ್ಪ ರೊಕ್ಕ ಕೊಡುದಿಲ್ಲ ನನಗೆ.
ಮತ್ ನಡ್ಕೊಂಡ ಬರ್ತಿದ್ವಿ ಅಲ್ಲಿ.
ಏ ಸುಮ್ನಿರ್ಲಿಪ್ಪ, ನೋಡಿಲ್ಲ ಹಿಂಗೆ ಇಟ್ಕೊಂಡು ಹೋಗಾಕ ಆಗತೈತಿಲ್ಲ ನಮ್ಗೆ ಈಗ ಅದು.
ಏ ಏನು ಲೇಪ ನೀ
ಮಗ ನಿನ್ ಮುಖ ತೋರ್ಸ್ಲಿ ನನಗೆ ಸ್ವಲ್ಪ,
ನೋಡ.
ಬರೋಬ್ಬರಿ ಮ್ಯಾಚ್ ಆಗಾಕತೈತ್ಲಿ. ನಮ್ಮಪ್ಪನ ಮುಖ ನಿನ್ನ ಮುಖ ನನ್ನ ಮುಖ ಮ್ಯಾಚ್ ಆಗಾಕತೈತಿ. ಹೆಂಗೆ ಹೇಳ, ನಾವೇನಾರ ಮುರುಘಾಮಠ ಜಾತ್ರೆಯಾಗ ಎಲ್ಲಾರ ಕಳ್ಕೊಂಡಿದ್ವಿ ಅನ್ಕೊಳ್ಳಿ, ನಿನಗೆ ಬ್ಯಾರೆದವ್ರು ತೊಗೊಂಡು ಸಾಕಿರ್ಬೇಕು ಅನ್ಸಾಕತೈತಿ ನನಗೆ.
ಹಾ, ಎದಕ್ಕಲೇ?
ಇವತ್ತು ನೀ ನಮ್ಮ ಕೂಡ ಹುಲ್ಲು ಮಾಡಾಕ ಬಂದಿ ನೋಡಪ್ಪ ನಮ್ಮ ಅಡಿಗೆ, ನನಗೆ ಭಾಳ ಮೆಚ್ಚುಗೆ ಆತದ.
ಹಾ, ಏನ ಕೈ ಉಬ್ಬೈತೆ ನೋಡ್ಲಿ ಇಲ್ಲಿ
ಯಾಕಲೇ ಕುಡ್ಗೋಲ್ ಗಿಡ್ಗೋಲ್ ಹಚ್ಕೊಂಡಿರಪ್ಪ ಮತ್ತೆ?
ಮಗನ. ಸಾಕ್ ಉಬ್ಸು ಸಾಕ ನಡಿ, ನನಗ್ ಗೊತ್ತೈತಿ ಎಲ್ಲ. ಹುಲ್ಲಂದ್ರ ಬರ್ತಿರ್ಕಿಲ್ಲ ನಾನು.
ಏ ಬಾರ ತಿನ್ನ, ಹಂಗ ಮಾಡ್ಬಾರ್ದ, ತಿನ್ ಪಟ ಪಟ ತಿನ್, ತಗೋ ತಗೋ ತಿನ್ನ, ಹಿಂಗ್ಯಾಕ್ ಮಾಡಾಕತ್ತಿ? ತಗೋ ತಗೊಳ, ನಮ್ಮಪ್ಪ ಬೈತಾನ ಮತ್ತ, ತಗೋ ತಿನ್ನ. ಎಷ್ಟರ ಇರ್ಬೇಕ್ ನೋಡಿಕಿದ. ಏ ತಗೊಳ ತಾಯಿ ತಿನ್ನ, ಎಷ್ಟರ ಮಾಡಾಕತ್ತಿ ನೀನು? ನಮ್ಮಪ್ಪನು ನೋಡಿದ್ರ ನಿನ್ನೊಬ್ಬಕಿನ್ ಸಾಕಂತ ಹೇಳಿ ಬಿಟ್ಟು ಹೋಗ್ಬಿಟ್ಟ ನನಗ್. ಮತ್ ಹೇಳ್ತಾನ ಮಂಗಳವಾರ ಪ್ಯಾಟಿಗೆ ಹೋಗಿ ಇನ್ನೊಂದ್ ಯಾರ ಆಡ್ಮರಿ ತಂದ್ ಕೊಡ್ತೇನಂತ ಹೇಳಿ. ನಿನ್ನ ಸಾಕಾಕ ಸಾಕಾಕ್ ಹೋಗ್ಬಿಟ್ಟೈತಿ ನನ್ ಕೈಯಾಗ. ಮಂದಿ ನೋಡಿದ್ರ ಶಾಲಿ ಬಿಡಿಸಿ ಹೆಣ್ಮಕ್ಳ್ ಮದ್ವೆ ಮಾಡ್ತಾರ, ಆದ್ರ ನಮ್ಮಪ್ಪ ಆಡ್ಮರಿ ಕೊಟ್ಟು ಸಾಕ್ ಹೋಗಂತ ಹೇಳ್ಬಿಡ್ತಾನ. ಏ ತಗೊಳ ತಿಂತಿ ಇಲ್ಲೋ? ಮತ್ತೇನ್ ಹಾಕ್ಬೇಕ ಯವ್ವ ನಿಂಗ? ಏನ್ ಕೊಟ್ರು ತಿನ್ವಲ್ಲಾಗಿಯಲ್ಲ.
ದುಗುಸ್ಲೇ ಮಗ, ದುಗುಸೆ, ಲಘು ಲಘು ದುಗುಸೆ. ಏ ನಮ್ಮ ಹುಡುಗಿಲೇ ಮಗ, ತಡಿ ಮಾತಾಡ್ತೀನಿ ತಡಿ,
ಏ ಬಾರ, ಏ ಬಾರ.
ಮಾತಾಡೋಣ.
ಈ ಬಾರ ಎಷ್ಟರ ಮಾಡಕ್.
ಜ್ಯೋತಿ
ಏ ಮಂಜು, ಹುಲ್ ತರಾಕ್ ಹೋಗಿದ್ದಿ? ಈ ಬಾರ.
ಬಾ ಇಲ್ಲೇ. ಹೋಗುವಾಗ ನನಗೆ ನೋಡಿದಿಲ್ಲೋ ನೀ?
ಇಲ್ ಮಂಜು, ನೋಡಿಲ್ಲ ನಾನ.
ನೋಡಿಲ್ಲ ನೀ ನನಗ? ಎಷ್ಟು ಸುಳ್ಳು ಮಾತಾಡಕತ್ತೀಯ, ಹೋಗುವಾಗ ನೋಡಿಲ್ಲ ನೀ?
ಇಲ್ಲ ಮಂಜು, ನಾ ನೋಡಿದ್ರೆ ನಿಂದಿರ್ತಿದ್ದೆ ಹೌದಿಲ್ಲೋ?
ಈಕಿ ನೋಡಿಲ್ಲಿಲ್ಲೋ ಆಕಿ, ನೋಡಿನೂ ನೋಡ್ಲಾರ್ದಂಗ ಹೋದ್ಲಿಲ್ಲ ಈಕಿ ನನಗೆ.
ನಿಮ್ಮಿಬ್ಬರು ನಡಕ ನನ್ ತರಾಕ್ ಹೋಗ್ಬ್ಯಾಡ್ರಿ.
ನನಗ್ ಗೊತ್ತೈತಿ ನೀ ಯಾಕೆ ಹಿಂಗ್ ಮಾಡಾಕತ್ತಿ ಅಂತೇಳಿ ನನಗ್ ಗೊತ್ತೈತಿ. ಕುಲ್ಲ ಕುಲ್ಲ ಹೇಳಿ, ನಿಮ್ಮ ಮನಿ ಬಾಜುಕೊಬ್ಬ ಹೊಸ ಹುಡ್ಗ ಬಂದಾನ ನೋಡ ಬಾಡಿಗಿಲೆ, ಅವ ಬಂದಾಗಿಂತ್ರ ಹಿಂಗ್ ಮಾಡಾಕತ್ತೀನಿ, ಅಬ್ಸರ್ವ್ ಮಾಡತ್ತೇನ.
ಅಂತದೇನು ಇಲ್ಲ ಮಂಜು, ನಾ ನೋಡಿದ್ದೆ ಅಂದ್ರೆ ನಿಂದಿರ್ತಿದ್ದೆ, ನಾ ನೋಡಿಲ್ಲ. ಈಕಿನ ಲಕ್ಷಣ ನಂಗೆ ಲಕ್ಷ ಕೊಟ್ಟಿಲ್ಲ ನಿನ್ ಕಡೆ.
ಲಕ್ಷ್ಯ ಕೊಟ್ಟಿಲ್ಲ, ಎಷ್ಟು ಸುಳ್ಳು ಮಾತಾಡಕತ್ತೀನಿ. ಇದು ಇದು ಆಪರೇಷನ್ ಆಗಿದ್ ತಲಿ ನೋಡಿನೂ ಗೊತ್ತಾಗಿಲ್ಲ ನಿನಗೆ ಹಿಂಗ್ ನಿಂತಾಗ ಹಿಂಗ.
ಇಲ್ಲ ಮಂಜು, ನಾ ನೋಡೇ ಇಲ್ಲ ಇಲ್ಲಿ ಯಾರದಿರಿ ಅಂತ ಹೇಳಿ.
ನಾಟಕ ಸಾಕ, ನಾಟಕ ಸಾಕ, ಎಷ್ಟ್ ನಾಟಕ ಮಾಡತ್ತೀನಿ ನೋಡತ್ತೇನ, ಹೇಳ್ಬಿಡು ಕುಲ್ಲ.
ಅಂತದೇನು ಇಲ್ಲ ಮಂಜು, ನೀ ಏನೇನಾರ ತಿಳ್ಕೊಳಕ್ ಹೋಗ್ಬೇಡ.
ಹೋಗ್ಲಿ ಬಿಡ್ಲಿ, ನೋಡಿಲ್ಲಂತ.
ನೋಡ್ ಮಂಜು, ಅಣ್ಣನೂ ಹೇಳಾಕತ್ತಾರ ಹೌದಿಲ್ಲ ನಾ ನೋಡಿಲ್ಲ ಅಂತ ಹೇಳಿ.
ನೋಡಿಲ್ಲ ಎಲ್ಲಾಕಿ ನನಗ
ನೋಡಿಲ್ಲ ಅಂತ ಬಿಡ್ಲಿಪ್ಪ, ಮತ್ತ್ಯಾಕೆ ತಲಿ ತಿನ್ನತಿ?
ಪಕ್ಕ ನೋಡಿಲಿಲ್ಲ?
ನಾನ್ ನೋಡೇನೆಲ್ಲೇ.
ಹ್ಮ್ ನೋಡಿಲ್ಲ ಪಾಪ, ನನಗೆ ಗೊತ್ತಿತ್ಲೆ ಆಕಿ ನೋಡಿಲ್ಲ ನನಗೆ. ಆಕಿ ನನಗೆ ನೋಡಿದ್ರೆ ನಿಂತು ಮಾತಾಡ್ತಿದ್ಲಕ್ಕಿ, ನಾ ಹಿಂಗೆ ಸ್ಟ್ಯಾಂಡ್ ಹಾಕಾಕತ್ತಿದ್ದೆ ನೋಡ, ಆಕಿಗೆ ಕಂಡಿಲ್ಲ ನಾನು ಯಾರಂತೇಳಿ. ಆದ ತಲಿ ಒಳಗೆ ಕೂದ್ಲ ತಕ್ಷಣ ನೋಡಿ ಗೊತ್ತಾಗಿಲ್ಲ ಆಕಿಗೆ ಪಾಪ. ಸ್ವಲ್ಪ ಸೈಡ್ ಕುಂತು ಮಾತಾಡು ಬಾ, ನಿನ್ ಕೂಡ ಮಾತಾಡೋದಿತ್ತು ಸ್ವಲ್ಪ.
ಇಲ್ಲಿಲ್ಲ, ಈಗ ಹೊತ್ತು ಆಗೈತಿ.
ಹ್ಞೂ
ಮೊದ್ಲ ಅಪ್ಪ ಹೇಳ ನೀವು ಕುರ ಮೇಸ್ಕೊಂಡ ಪಟ್ನ ಬಾ ಅಂತ ಹೇಳಿ.
ಹ್ಞೂ
ಆಕಿಗ್ ನೀರಡ್ಕಿನೂ ಆಗಿರ್ತೈತಿ, ನಾ ಹೋಕ್ಕೇನಿ.
ನನ್ಕಿಂತ ಜಾಸ್ತಿ ಏನದ? ಹಾ, ನನ್ಕಿಂತ ಜಾಸ್ತಿ ಏನು ಹೇಳದ?
ಹಿಂಗ್ ಕೇಳಿದ್ರ
ಇಲ್ಲ, ನನ್ಕಿಂತ ಜಾಸ್ತಿ ಇದ್ರ ಹೋಗ್ಬಿಡು, ಬ್ಯಾಡ.
ಬಾ ಬಾ ಮಂಜು ಬಾ,
ಬಾಜು ಒಬ್ಬ ಹುಡುಗ ಬಂದ ನೋಡ, ಅವ್ ಕಾಣಕ್ ಚಲೋ ಅದಾನ ಅಂತೇಳಿ ಹಂಗ ನಾಟಕ ಮಾಡತ್ತಾಳ ಆಕಿ.
ಮಂಜು ಬಾ ಬಾ ಬಾಡ ಬಾ ಬಾ, ನಿಂದಿರ್ತೇನ್ ಬಾ.
ಹ್ಞೂ ಇರ್ಲಿ ತಗೋ, ನೀರ್ ಕುಡ್ಸುದೈತಲ್ಲ.
ಇರ್ಲಿ ಬಾ, ಇರ್ಲಿ ಬಾ,
ನಂಗೆ ಗೊತ್ತಿತ್ಲೆ ಆಕಿ ಚಲೋ ಅದಾಳ ಆಕಿ,
ನಿನ್ಕಿಂತ್ರ ಏನ್ ಹೆಚ್ಚಿಂದ ಯಾವ್ದೂ ಇಲ್ಲ ಬಾ.
ಆಕಿ ಚಲೋ ಅದಾಳ, ಹಂಗೆ ಮಾಡ್ತಿರ್ತಾಳ ಆಕಿ ಪಾಪ. ಬಾಲೆ
ಏ ಬಾರ
ನಾನು ಬರ್ಲಿ.
ಬಾ, ಏನು ಮಾಡ್ತಿ ನೋಡು.
ಮಂಜು, ಎದಕ್ ಕರ್ಕೊಂಬಂದಿ ನನಗ? ಬಡ ಬಡ ಹೇಳ ಏನನ್ನೋದ.
ಅಲ್ಲ, ನನ್ನ ಕೂಡಿ ಯಾಕೆ ಹಿಂಗೆ ಮಾಡಾಕತ್ತೀನಿ? ಹಾಂ, ನೋಡಿನು ನೋಡ್ಲಾರ್ದಂಗೆ ಹೊಂಟಿ, ಮತ್ತು ನಿಮ್ಮ ಮನೆ ಕಡೆ ಬಂದ್ರು ನನಗೆ ನೋಡ್ಲಾರ್ದಂಗೆ ಹಂಗೆ ಮನೆ ಒಳಗೆ ಹೊಕ್ಕಾಕತ್ತಿ, ಸೀಟಿ ಹೊಡೆದ ಕರೆದ್ರು ನೋಡಾಕತ್ತಿಲ್ಲ, ನೀ ಹಂಗೆ ಎದಕ್ಕೆ ಮಾಡಾಕತ್ತಿ? ಮೊದಲು ನೋಡಿದ್ರೆ ಎಷ್ಟು ಚಂದ ಇದು ಮಾಡ್ತಿದ್ದಿ ನನಗೆ ನೀನು.
ಮಂಜು, ಒಂದ್ ಮಾತ್ ಹೇಳ್ತೇನಿ ಕೇಳ, ಬೇಜಾರಾಗಕ್ ಹೋಗ್ಬೇಡ.
ಇಲ್ಲಿ ತಗೋ, ಬೇಜಾರಾಗುದಿಲ್ಲ, ಏನೇನು ಹೇಳೋದೈತೆಲ್ಲ ಹೇಳ, ಕೇಳ್ತೇನಿ.
ನಿಂಗದ ಅವತ್ ತಲಿಗ್ ಪೆಟ್ಟು ಬಿದ್ದಾಗಿಂತ್ರ ನೀ ಹೆಂಗೆಂಗೋ ಮಾಡ್ತಿ ಅಂತ ಹೇಳಾಕತ್ತಿದ್ರ ಮಂದಿ ಎಲ್ಲಾ.
ಹಾಂ
ಮತ್ ನೀ ನನ್ ಮದ್ವೆ ಆದ್ಮ್ಯಾಲ ನೀನು ಹಿಂಗ್ ಹುಚ್ಚರಗತ್ಲೆ ಮಾಡಿದಿ ಅಂದ್ರ ಹೆಂಗಂತ ಹೇಳಿ ನಂಗೆ ಹೆದರ್ಕಿ ಬರಾಕತೈತ್ ಮಂಜು.
ಹೌದಾ,
ಹ್ಮ್
ನನಗೆ ಗೊತ್ತಿತ್ತ.
ನನಗೆ ಗೊತ್ತಿತ್ತ, ನನಗೆ ತೆಂಗಿನಕಾಯಿ ಬಿದ್ದ ಆಪರೇಷನ್ ಆದಾಗಿಂತ್ರನು ಹಿಂಗ ಮಾಡಾಕತ್ತೀನಿ ಅಂತೇಳಿ. ನೋಡಿಲ್ಲೇ, ನೀ ನನಗೆ ಒಂದು ಮಾತು ಹೇಳಿದ್ದೆ ಅಂದ್ರೆ ನಾ ಎಲ್ಲಾರ್ಗೂ ಮರೆತರು ನಿನಗೆ ಮರಿತಿರ್ಕಿಲ್ಲ. ಅಷ್ಟು ಪ್ರೀತಿ ಮಾಡಾಕತ್ತೇನ ನಾ, ಎಲ್ಲಾರ್ಗೂ ಮರೆತರು ನಿನಗೆ ಮರೆಯಾಕತ್ತಿಲ್ಲ ನಾನು.
ಈ ಮಂಜು ಹೋಗ್ಲಿ ಬಿಡ್, ಬೇಜಾರಾಗಕ್ ಹೋಗ್ಬೇಡ.
ಬೇಕಂದ್ರೆ ನಾನು ತಲೆ ಹೊಡೆದ್ ನೋಡಿ, ನಾ ನಿನಗೆ ಮರಿದಿಲ್ಲ. ಬ್ಯಾರೆದವ್ರಿಗೆ ಮರಿಬೋದ, ನಮ್ಮ ಅಪ್ಪಾಗ ಮರಿಬೋದ, ನಿನಗೆ ಮರಿದಿಲ್ಲ. ಬೇಕಂದ್ರೆ ತಲೆ ಹೊಡೆದ್ ನೋಡಿ, ನೋಡಿ ಹೊಡೆದ್ ನೋಡ.
ಮಂಜು, ಮಂಜು ಏನಾತ?
ಅಕ್ಕಾರ ನನ್ನ ಮಾತ ಕಿವಿ ಕೊಟ್ಟ ಕೇಳ್ರಿ ಇಲ್ಲಿ, ನಾ ಹೇಳಾಕತ್ತಿದ್ದ ಕಿವಿ ಕೊಟ್ಟ ಕೇಳ್ರಿ ಇಲ್ಲೇ ಮಗ. ಓಯ್ ಕೇಳಿಲ್ಲೇ, ಡೀಲ್ ಡನ್, ಟೆನ್ಷನ್ ತಗೋಬೇಡ, ನಾ ಹೇಳ್ತೇನೆ ಎಲ್ಲ. ನಾದೇ ನಿನ್ನ ದೋಸ್ತಿರು ಮಟ್ಟ ಎದರಾಕ್ ಹೋಗ್ಬೇಡ ನೀ. ಏನ ಏನ್ ಬಾಯಿ ತೆಗ್ಯಾಕತ್ತಿ, ಎದರಾಕ್ ಹೋಗ್ಬೇಡ ನೀ, ನಾ ಇರು ಮಟ್ಟ ನಾ ಹೇಳ್ತೇನೆ.
ನಾರ ಏನಾತ್ರಿ ಇವಂಗ? ಇವ ಏನೇನಾರ ಯಾಕ್ ಮಾತಾಡಕತ್ತಾನ್ರಿ?
ಅಕ್ಕಾರ ಅವ ಹೆದರಾಕತ್ತಾನ, ನಿಮ್ ಕೂಡ ಮಾತಾಡಾಕ ಅವ ಹೆದರಾಕತ್ತಾನ. ನೋಡಿದ್ರ ನನಗೆ ಗೊತ್ತಾಕೈತಿ. ಅವ ಅದಾನಲ್ಲ ನಿಮಗ ಒಂದ್ ವಾರ ಆತ್ರಿ ಅವ ಲವ್ ಮಾಡಾಕತ್ತ, ನನಗೆ ಬೆನ್ನ ಹತ್ತೇನ್ರಿ ಅವ. ಹೇಳಲೆ ಮಗ ನೀನ ಹೇಳ, ನನಗ ಆಗವಲ್ತಂತೇಳಿ. ಅವಂಗ ಹೇಳಕ್ ಆಗುದಿಲ್ಲ ಅಂತೇಳಿ ಅವಂಗ ದೂರ ಕುಂದ್ರಿಸಿ ನಾ ಇಲ್ಲಿ ನಿಮ್ ಕೂಡ ಕುಂತ ಮಾತಾಡಕತ್ತೇನಿ. ಅವಂಗ ಲವ್ ಮಾಡ್ರಿ, ಅವ್ನ ಹುಡ್ಗ ಚಲೋ ಅದಾನ.
ಮಂಜು ನೀ ಏನೇನಾರ ಯಾಕ್ ಮಾತಾಡಕತ್ತಿ? ನಂಗ್ ಯಾಕ್ ಅಕ್ಕಾರ ಅನ್ನಕತ್ತಿ ಮಂಜು? ನಾ ನಿನ್ ಹುಡುಗಿ, ಅವ್ರ ಹುಡುಗಿ ಅಲ್ಲ.
ನೀವು ನನ್ನ ಹುಡುಗಿ ಅಲ್ರಿ, ನೀವು ನನಗೆ ತಂಗಿ ಆಗ್ಬೇಕು. ನೀವು ನಮ್ಮ ದೋಸ್ತನ ಲವರ್ ಅಂದ್ರೆ ನನಗೆ ತಂಗಿ ಹಾಕಿರಿ. ನೀವು ಹೇಳಿದ್ ಕೇಳ್ರಿ, ಅವ್ನು ಚಲೋ ಹುಡುಗ ಅದಾನ, ಲವ್ ಮಾಡ್ರಿ ಅವ್ನ್.
ಏನ್ ಮಾತಾಡಕತ್ತೀಯ? ಅವ್ರ ಹುಡುಗಿ ಯಾಕಂತ ನಿನ್ ಹುಡುಗಿ ನಾನ.
ಹಂಗ್ಯಾಕೆ ಹೊಕ್ಕೊಳಾಕತ್ತೀರಿ? ಒಲ್ಲೆ ಅಂದ್ರ ಒಲ್ಲೆ ಏನ್ರಿ, ಹಂಗ್ಯಾಕೆ ಹೊಕ್ಕೊಳಾಕತ್ತೀರಿ? ಮಗ ಸೆಟ್ ಆಗುದಿಲ್ಲ ತಗೋರಿ.
ಮಂಜು ನಾ ನಿನ್ನ ಹುಡುಗಿ ಮಂಜು, ಹೇಳೋದ್ ಕೇಳ. ಏನ ಏನು ಮಂಜು, ನಿಂಗ ತಲ್ಯಾಗ ತೆಂಗಿನಕಾಯಿ ಬಿದ್ದಾಗಿಂತ್ರ ಏನೇನ ಆಗಾಕತ್ತೈತ್ ನೋಡ ನಿನ್ಗ.
ಏನ್ ತೆಂಗಿನಕಾಯಿ ಅಲ್ರಿ, ತೆಂಗಿನಕಾಯ್ದಾಗ ನೀರ ಕಡಿಮೆ ಇರ್ತೈತಿ, ತೆಂಗಿನಕಾಯಿ ಕುಡಿಯಾಕ ಹೋಗ್ಬೇಡ್ರಿ. ಎಳ್ನೀರ್ ತಗೋರಿ, ಎಳ್ನೀರ್ ಅಂದ್ರ ಇಪ್ಪತ್ತೈದು ರೂಪಾಯಿ, ಅವ್ರ ಕೊಟ್ರೆ ಇಪ್ಪತ್ತೈದು ರೂಪಾಯಿ, ನೀವು ಆರಿಸಿ ತಗೊಂಡ್ರ ಮೂವತ್ತು ರೂಪಾಯಿ. ಎಳ್ನೀರ್ ಮೇಲೆ ಬೋಡ ಹಾಕ್ಯಾರಿ ಅವ್ರು, ಆರಿಸಿ ತಗೊಂಡ್ರೆ ಮೂವತ್ತು ರೂಪಾಯಿ ಅಂತ ಹೇಳಿ.
ಈಗ ಮೊನ್ನೆ ತೆಂಗಿನಕಾಯಿ ಬಿದ್ದೈತಿ, ಈಗ ನಾ ನಿನ್ ತಲಿ ಮೇಲೆ ಇಟ್ಟಂಗಿ ತಗೊಂಡ್ ಹಾಕದೇನಿ ನಡಿ. ತಲಿ ತಿನ್ನಕ ಬಂದಾನಿಲ್ಲೇ ಹೊಲಸತ್ತ ಇವನ್ ಒಳ್ಳೆ ಪ್ರೀತಿ ಮಾಡೆ ನಾನ.
ಜ್ಯೋತಿ ಜ್ಯೋತಿ ಮಾತಾಡುದೈತಿ ತಡಿವಾ, ತಡಿ, ಹಂಗ್ಯಾಕ್ ಮಾಡತ್ತೀನಿ?
ಏ ಸರಿ, ಈಗ ಮತ್ ಬಂದಾನೀಗ.
ತಡಿಪ, ಹಂಗ್ಯಾಕ್ ಮಾಡತ್ತಿ ಹೇಳಿ, ಮಾತಾಡುದೈತಿ ಹೋಗಂತಿ.
ಈಗ ನೆನಪಾಗತೈತಿ ಅವ್ರ ಲವರ್ ಅನ್ನತಿದ್ಯಲ್ಲ, ಮತ್ತೆ ಅವನ್ಗ ಕಟ್ಕೊಂಡ್ ಹೋಗ್ತೀನಿ ತಗೋ ನಾನು.
ಬಾಡನಿಕೆ ನಿನ್ಲವರ ನಿಲ್ಲವರಕ್ಕಿ
ಏ ನನ್ನ ಲವರ್ ಅಂತ ಹೇಳಿದ್ನಪ್ಪ ನಾನು.
ನಿಲ್ಲವರ್ ಬಾಡ್ಯಾನಕಿ ನಿಲ್ಲವರಕ್ಕಿ.
ನಾ ಹೇಳಿನೇನ್ರಿ ನನ್ನ ಲವರ್ ಅಂತ ಹೇಳಿನಿಲ್ಲ?
ಹಾ ನಿಮ್ಮ ಮೊಯ್ನಿ ಅಕ್ಕಿ
ಅವನ ಹೇಳಕತ್ತಾಳ್ರಿ ಅಲ್ಲಿ ಕುಂತ ನಾ ನಿಮ್ ಲವರ್ ಅಂತ ಹೇಳಿ ನೀವು ನಂಗ್ ಪ್ರೀತಿ ಮಾಡಾಕತ್ತೀರಂತ, ಒಂದ್ ವಾರಲಿಂದ ನಾನು ಹಿಂದ್ ಬಿದ್ದೀರಂತ.
ಕೊಂದ ಬಿಡ್ತೇನಿ ನಮ್ಮ ಹುಡುಗಿ ಅಕ್ಕಿ.
ಯಪ್ಪ ನಾ ಎಲ್ಲಿ ಹೇಳಿದ್ನಪ್ಪ ನನ್ನ ಲವರ್ ಅಂತ ಹೇಳಿ?
ಆತ ಮಂಜು, ನೀ ಇಲ್ಲೇ ಜಗಳ ಮಾಡ್ಕೊಂಡ್ ಕುಂತ, ನಾ ಹೋಗ್ತೇನೆ ಮನೆಗೆ.
ಜ್ಯೋತಿ ಏನಾತ್ಪ? ಹಾ ಹಿಂಗ್ಯಾಕೆ ಮಾಡತ್ತಿ ಹೇಳಿ
ಇಷ್ಟೋ ಮಟ್ಟ ಇರ್ಲಾರದ ಜ್ಯೋತಿ ಈಗ ನೆನಪಂತ. ಏ ಬಾರ, ನೀನು ಹಂಗ ನಾಟಕ ಮಾಡ್ಬೇಡ ಅವನ್ಗತ್ಲೇನ.
ಜ್ಯೋತಿ, ಮಾತಾಡೋನ್ ಬಾ ಸ್ವಲ್ಪ ಹೊತ್ತ. ಹಾ
ಈಕಿಗೂ ನೀನ ಬಾಯ್ ಬೇಕಾಗೈತ್ ನೋಡ, ನಿನ್ ಸಂಬಂಧ ನಿಂದ್ರವ್ರ ಗತ್ಲೆ ಮಾಡಾತಾಳೆ. ನಾ ಹೋಗ್ತೇನಿ ಮಂಜು.
ಹೋಗೆ ನಿಮ್ಮ ಹೋಗೆ. ಆ ಬಾಜು ಚಂದ ಹುಡುಗ ಬಂದ ನೋಡ, ಬಾಡ್ಗಿಲೆ ಹಾಗ ಮಾಡತ್ತಾಳಕಿ ಬಾಡ್ಯಾನ ಮಗಳ. ಹೋಗ್ನಿ
ನಿನಗೂ ಅವನ ಬೇಕಾಗ್ಯಾನ, ಅವನ್ಗತ್ಲೆ ನಾಟಕ ಮಾಡ್ತೀಯಲ್ಲ ನೀನು, ಬಾ.
ಬಾಳೆ ತಗೊಂಡು ಹೋಗುನ್ ಬಾ ಹುಲ್ಲ, ನಮ್ಮ ಅಪ್ಪ ಮತ್ ಬಡಿತಾನ ನನಗೆ. ಲೇ ಮಗ ಕೇಳಿಲ್ಲೇ, ಒಂದ್ ಮಾತು ಹೇಳ್ತೇನೆ, ಜೀವನದಾಗ ನೆನಪಿಟ್ಕೋ. ಹುಡುಗ್ಯಾರಿಂದ ಬೀಳಾಕ ಹೋಗ್ಬೇಡ, ರೊಕ್ಕದಿಂದ ಬೀಳ. ಹುಡುಗ್ಯಾರ ನಿನ್ನಿಂದ ಬೀಳ್ತಾರ. ಟಾ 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 ಟಾ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಸೀದಾ ಏನಸು
ಬರೋಬ್ಬರಿ ಅದಾವ್ರಿ ಮಾಲಕರ, ಐದು ಸಾವಿರ ರೂಪಾಯಿ ತಗೋರಿ, ಹಿಡೀರಿ.
ಜಾಸ್ತಿ ಅದು ನೋಡ್ರಿ, ಅದ ಒಂದ್ ಐದ್ನೂರು ರೂಪಾಯಿ ಕಡಿಮೆ ತಗೋರಿ.
ಏನಂದಿ? ಇನ್ನೂ ಐದ್ನೂರು ರೂಪಾಯಿ ಕಡಿಮೆ ಮಾಡ್ಬೇಕು ನಾನೇ? ಐದ್ನೂರು ರೂಪಾಯಿ ನಾನೇ ಕಡಿಮೆ ತಗೋದೆ ನಿಮ್ ಕಡೆ. ಏನ್ ಮಾತಾಡಕತ್ತೀರೋ ನೀವು? ಬೇಕ ಬೇಡ ನಿಮ್ಗೆ ಆಡೆ ಬೇಕಂದ್ರೆ ತಗೋರಿಲ್ಲ ಅಂದ್ರೆ ಬ್ಯಾಡ ನಡ್ಬಿಡ್ರಿ.
ಏ ಬೇಕ್ರಿ ಮಾಲಕರ.
ನಮ್ಮ ತಗೋರಿ.
ಹಾಂ ಬಿಚ್ಕೊಲಿ
ಇವ್ರೇನ್ರಿ ಲೇ
ಬರ್ತೇವೆ ತಗೋರಿ ಮಾಲಕರ.
ಹಾ ತಗೋರಿ ಬರ್ರಿ.
ಏನ್ ಮಾಡಿದ್ಯಪ್ಪ? ಓಯ್ ಎಲ್ಲಿ ತಗೊಂಡ್ ಹೊಂಟಿರಿ?
ಮಾರಿದಲಿ.
ತರಿ. ಓಯ್
ಏ ಮಂಜ ಯಾಕೆ?
ಇದೇನ್ರಿ ಇವ್ ತಗೊಳಕತ್ತಾನಲ್ಲ.
ಏ ಇಲ್ಲ, ನಮ್ಮ ಹುಡುಗ ಸ್ವಲ್ಪ ಹಂಗದಾನ.
ತಗೊಂಡೇವ್ರಿ ಮಾಲಕರ, ನಾವು ಹೇಳ್ರಿ ಅವಂಗ.
ಹೇಳ್ದಂತ ಮಂಜ ಮಾರಿದಿಲ್ಲ ನಾನು. ಐದು ಸಾವಿರ ರೂಪಾಯಿಗೆ ಮಾರಿದಿಲ್ಲ ನಾನು. ಅದೇ ಒಂದು ಸಾವಿರ ರೂಪಾಯಿ ಹತ್ತು ಬರತ್ತಿತ್ತು, ಅದಕ್ಕೆ ಕೊಟ್ಟು ಬಿಟ್ಟೆ.
ಐದು ಸಾವಿರ ರೂಪಾಯಿ ಮಾರಿದಿ?
ಹ್ಞೂ
ಆತಾತದ
ಬಿಡ.
ಮತ್ ಹುಲ್ಲು ಹುಲ್ಲು ತರಾಕ್ ಯಾಕೆ ಕಳ್ಸಿದ್ದಿ ನಮ್ಗೆ?
ಬರ್ತೇವ್ರಿ.
ಇರ್ಲಿ ಬೇಡ, ಕೊಟ್ಟೇನಿ. ಅದಕ್ಕೆ ಸಾಕೋರಿಲ್ಲ, ದಿಕ್ ಬಡಿಯೋರಿಲ್ಲ, ನೀರ್ ಹಾಕೋರಿಲ್ಲ, ಅದಕ್ಕೆ ಹುಲ್ ತಂದು ಹಾಕೋರಿಲ್ಲ, ಏನ್ ಮಾಡ್ಲಿ ಅದು ಇಟ್ಕೊಂಡಾರೆ?
ಮತ್ ಹುಲ್ಲೆಲ್ಲಿ ಇಟ್ಕೊಳವ್ರಿ?
ಹಾ ಈಗ ಹುಲ್ಲ ನಾವ ತಿನ್ನುದ.
ನಾವ್ ತಗೊಂಡ್ ಹೋಗ್ತೇವ್ ತಗೋರಿ ಹುಲ್ಲ.
ಓ ಕಷ್ಟಪಡ್ತಾನ್ಲೆ, ಹುಲ್ಗಿಲ್ಲಿಲ್ಲ
ಅಲ್ಲಿ ನೋಡಲ್ಲ, ಹುಲ್ ತಿನ್ನತಾವ ನೋಡ ವಾಡ.
ಏ ಮಾಲಕರ, ನೀವು ತಗೊಂಡ್ ಏನ್ ಮಾಡವ್ರಿ ಈಗ?
ಇಲ್ಲ, ಅದು ಒಣಗತ್ತಂದ್ರು ನಡಿತೈತಿ. ಅದೇನ್ ತಗೋ ಹೇಳೋ ಅವ್ರಿಗೆ, ನಾ ಕಷ್ಟಪಟ್ಟು ತಗೊಂಬಂದೇನಿ.
ಇಲ್ ತಗೋ, ಇರ್ಲಿ ತಗೋ ತಗೋ ಮಾರೇನಿ ಬಾ ನಾನು ಅದೀಗ.
ಬಿಡ್ರಿ ಬಿಡ್ರಿ.
ಹುಲ್ ತಗೊಂಡ ನೀವ್
ಮಂಜ
ಏ
ತಿನ್ನಾರೇನ್ರಿ?
ಮಂಜ ಮಾರೇನಿ
ಮಾಲಕರ, ನೀವು ತಿಂತೀರೇನ್ರಿ ಈಗ ಅದ?
ಹಾ
ಮಾರೇನ ಅದ
ಐದ್ನೂರು ರೂಪಾಯಿ ನನಗೆ ಕೊಡ್ಲಿ.
ಐದ್ನೂರು ರೂಪಾಯಿ ನಿಂಗೆ ಕೊಡ್ಬೇಕು ನಾನೇ ಮಗನ ಒಯ್ದಂತ.
ಎಷ್ಟಕ್ಕೆ ತಗೊಂಡ್ರಿ?
ಐದ್ ಸಾವಿರ ರೂಪಾಯಿ ಕ್ಯಾಡ್ರಿ.
ಐದ್ ಸಾವಿರ ರೂಪಾಯಿ ಯಾಡ ರೊಕ್ಕ ಭಾಳ ಆಗ್ಯಾವ ನಿಮ್ ಕಡೆ.
ಹಾ ಇಲ್ರಿ.
ಮುಗಳಾಗ ರೊಕ್ಕ ಜಾಸ್ತಿ ಆಗ್ಯಾವನ್ರಿ.
ಏ
ಐದ್ ಸಾವಿರ ರೂಪಾಯಿ ಯಾಡ್ ಯಾಕ್ರಿ? ಐದ್ ಸಾವಿರ ರೂಪಾಯಿಗೆ ನಾಲ್ಕು ಕೊಡಿಸ್ತಿದ್ದೆ ನಾನು.
ನಾಲ್ಕು
ಹಾ ಯಾರ ಕಡೆ ತಗೊಂಡ್ರಿ ನೀವು?
ಇಲ್ಲಿ ಅದಾರ ನೋಡ್ರಿ ಅಜ್ಜಾರ.
ಕಾಕಾರ ಕೊಟ್ಟಾರ್ರಿ ನಮಗ.
ಈ ಮುದುಕನ್ ಕಡೆ ತಗೊಂಡ್ರಿ ನೀವು?
ಹಾ ರೀ.
ಇವ್ರ ಹಂಗ ಮಾಡ್ತಾರ್ರಿ, ನಾಲ್ಕು ಸಾವಿರ ರೂಪಾಯಿ ಇಲ್ಲ ಮೂರ್ ಸಾವಿರ ರೂಪಾಯಿ ತಗೊಂಡಿರ್ತಾರ್ರಿ.
ಹಾ,
ಸ್ವಲ್ಪ ಜಾಸ್ತಿ ರೊಕ್ಕ ಬಂತಂದ್ರ ಕೊಟ್ಟು ಬಿಡ್ತಾರ್ರಿ ಇವ್ರ, ಡಬ್ ಹಾಕಿರ್ತಾರ್ರಿ ಇವ್ರ.
ಏ ಚೀಟ್ರ ಮುದ್ಕ ತಗೋರೋ ಮಾರ್ರೆ ನಿನ್ನ ತಗೋ.
ಏ ಕಾಕಾ ಬ್ಯಾಡ ತಗೋರು, ನಮಗ ರೊಕ್ಕ ವಾಪಸ್ ಕೊಡ್ನಿ.
ಏನ್ ಮಾತಾಡಕತ್ತಿಲ್ಲ?
ಕೊಡೋರ್ಗ ರೊಕ್ಕ ತರ್ರಿ ನಮ್ಮ.
ಏ ಇಲ್ ತಗೋರಿ, ಅವ ಹಂಗ ಅರ ಹುಚ್ಚದಾನೆ, ಅವ್ನ ಮಾತೇನ್ ಕೇಳ್ತೀರಿ ನೀವ?
ಅಂತೂ ಇಂತೂ ಮಾರಿದೀಗ
ಹ್ಞೂ ಪಾ ಮಾರಿದೆ ನೋಡಿಲ್ಲ, ಐದು ಸಾವಿರ ರೂಪಾಯಿ ಮಾರೇನೆ.
ಒಟ್ಟ ಮಾರೇ ಬಿಟ್ಟಿ ಐದು ಸಾವಿರ ರೂಪಾಯಕ.
ಹ್ಞೂ ಪಾ ಮಾರಿದೆ.
ಚಲೋ ಆತಲ್ಲಪ್ಪ, ಸಾವಿರ ರೂಪಾಯಿ ಹತ್ತು ಬರಾಕತ್ತೈತಂದ್ರ ಮಾರಿದಿ ಚಲೋ ಆತ.
ಮತ್ತ ಅದ್
ನನಗೂ ಅದ ಹುಲ್ಲು ತಂದು ಹಾಕುದು ಅದೆಲ್ಲ ಆಗತ್ರಿಕಿಲ್ಲ.
ಹಾ
ತೊಗೊಂಡೋಗ್ರಿ ಅಣ್ಣಾರ, ಇರ್ಲಿ ತೊಗೊಂಡೋಗ್ರಿ, ಹುಲ್ಲು ಫ್ರೀ ಹೋಗ್ರಿ.
ಏ ಬೇಡ ಬೇಡ, ಹುಲ್ಲಿಂದ ಎರಡ್ ನೂರು ರೂಪಾಯಿ ಇಸ್ಕೋ, ಇನ್ನೂ ಎರಡ್ ನೂರು ರೂಪಾಯಿ ಕೊಡಪ್ಪ.
ಇರ್ಲಿ ತೋರಿ,
ಏನ್ ಮಾತಾಡಕತ್ತೀರಿ ನೀವು?
ಅಲ್ರಿ ಅಣ್ಣಾರ, ಪ್ಲೇಟ್ ಹೊಳಸಾತಿರಲ್ರಿ ನೀವು.
ಇರ್ಲಿ ತೋರಿ, ಬರಬರಿ ತೋರಿ. ಇಂಥ ಆಡ್ ಸಿಗುದಿಲ್ಲ ಹೋಗ್ರಿ ಮಾರ್ಕೆಟ್ನಾಗ. ಐದು ಸಾವಿರ ರೂಪಾಯಿ ಕೊಡಾಕತ್ತಿದ್ದಾರ ದೊಡ್ಡ ಮಾತ.
ಐದ್ ಸಾವಿರ ರೂಪಾಯಿ ನಾಲ್ಕು ಕೊಡಿಸ್ತೇನೆ ಅಂದ್ರಲ್ರಿ ಈಗರ.
ಅದ್ ಯಾರಂದ್ರಿ ಯಾರಂದ್ರಿ ಯಾ ಬಾಡ್ಯ ನೀ
ಯಾ ಬಾಡನ್ ಮಗ ಅಂದಾರಿ ನಿಮಗೆ?
ನೀನ
ಇವಂದಾನೆ ಇವಂದಾನೆ
ಐದ್ ಐದ್ ಸಾವಿರ ರೂಪಾಯಿ ಐದ್ ಸಾವಿರ ರೂಪಾಯಿ ನಾಲ್ಕು ಕೊಡಿಸ್ತಿ ಅಂತ ಸಿಗುದಿಲ್ಲ
ಆ ಹುಚ್ಚದಾನವ.
ಏ ಆ ಒಂದಿಲ್ರಿ, ಇವ್ ಅಂದಾನೆ.
ನಿನಗ.
ಏ ಇವೆಲ್ಲ ಅನ್ಮ್ಯಾಗ ಹೋಗ, ಹುಚ್ಚತ್ತೀರ ನೀವ?
ತೊಗೊಂಡೋಗ್ರಿ ತೊಗೊಂಡೋಗ್ರಿ
ನಡ್ರಿ,
ಏನ್ರಿಯಪ್ಪ ಇವ್ರು?
ಹಂಗ ಹಂಗ ಮಸ್ಕಿರಿ ಮಾಡ್ತಾ ಇರ್ತಾರ ನಡ್ರಿ.
ಇಂಥ ಮರಿ ಹತ್ತು ಸಾವಿರ ರೂಪಾಯಿ ಕೊಟ್ರು ಸಿಗುದಿಲ್ಲ ಹೋಗ್ರಿ ನಿಮ್ಗೆ.
ಹಾ
ಮಂಗಳವಾರ ಪೇಟೆ ಇನ್ನೊಂದು ಯಾರು ತಂದ್ರ ಆತಾಪ ಐದ್ನೂರು ರೂಪಾಯಿ, ಐದ್ನೂರು ರೂಪಾಯಿ ತಾ.
ಅಪ್ಪ ನಂಗೆ ಆಗವಲ್ ನೋಡಪ್ಪ, ನಾ ಎರಡನೇ ಮದ್ವೆ ಆಗ್ತೀನಿ ನೋಡ.
ಲೇ ಮಗ, ನೀ ಯಾಕೆ ತಗೊಂಡಿಲ್ಲ? ಕುಡುಗೋಲ್ಲ ತಾಯಿಲ್, ನಾ ಕಟ್ಟ ಮಾಡ್ಕೋತೇನೆ ತಾಯಿಲೆ.
ನೋಡ್ ಮಂಜು, ಅಣ್ಣನು ಮಂಜು.